ಹಳೇದನ್ನು ಬಿಟ್ಟು ಹೊಸದು ಮಾಡಾಕತ್ತೇನೆ ಅನ್ನೋದನ್ನು ತೋರಿಸ್ಕೊಟ್ಟು ಬಿಡುವ ನನ್ನ ಮಾಸ್ತರ. ಚ ಚ ಈ ಕಡೆ ಅವ ಅಂತ ನನ್ನ ಬಸವ, ಇವನ ಶಿಷ್ಯ ಒಂದು ಬಸವನ ದಾರಿ ತತ್ವನ ಹೇಳಿದ. ಅದು ಆ ಕಡೆ ಬಸವ ಹೇಳ, ನನ್ನ ದೋಸ್ತಿಗೆ ಹೇಳ, ಬಸವನ ದಾರಿ ನಾ ಹೇಳಿದ್ದಂತ ಹೇಳಿಕೊಡು. ನೋಡು ನನ್ನ ದೋಸ್ತ, ನಿನ್ನ ಶಿಷ್ಯನ ಬಾಯಿಯಿಂದ 300 ಚಿಲ್ಲರ್ ಭಜನಿನ ತಗೊಂಡು ಬೆಳೆಸೇನಂತಂದ್ರ ಎಂತಾದಿರ್ಬೇಕು ನನ್ನ ಅಭಿಮಾನ. ಇಂಥ ದಾಖಲೆ ನೀವು ಒಮ್ಮೆ ಮಾಡಿ ಬರೇ ಇವನು ಕೂಡ 10 ಮಾಡಿಲ್ಲ. ನಾ ಎಷ್ಟು ಮಾಡಿದೆ ಅಂತ ನಿನ್ನ ಶಿಷ್ಯ? 300 ಚಿಲ್ಲರ್ ಬೆಳೆಸ್ತಾರೆ. ಇಂಥ ದಾಖಲೆ ನಿನ್ನ ಶಿಷ್ಯನ ಬಾಯಿಂದ ಬರ್ತೈತಂದ್ರ ನಾ ಎಂತವನ್ನೋದು ತಿಳ್ಕೊ ನನ್ನ ದೋಸ್ತ. ಆದ್ರೂ ಹೇಳ್ತಾರ ನನ್ನ ಬಸವ, ಹಲ್ಲು ಬೀಳುವ ತನಕ ನೀವು ಹಾಡವರ. ನೀ ಹೇಳಿ ಹೇಳಿ ಏನು ಕೆಟ್ಟದ್ದಲ್ಲ, ನಾನು ವೈಯಕ್ತಿಕ ಅಂತ ನಾ ಹೇಳಂಗೇ ಇಲ್ಲ. ಏನಿದ್ರು ನೀ ಲಕ್ಕ ಅದಂಗ. ಕೇಳ ಬಸವ, ನಿಮ್ಮ ಗುರುಗೆ ಹೇಳ್ದಂಗ ನಿನಗೊಂದು ಮಾತು ಹೇಳ್ತೇನೆ. ಹುಚ್ಚಿ ಗಿಡ ಮುಪ್ಪಾದರೂ ಹುಳಿ ಮುಪ್ಪಾಗಿಲ್ವೋ ಮಾಸ್ತರ. ಯಾವಾಗಾರ ಬರ್ರಿ, ನನ್ನ ಮುದುಕನ ಮೇಲೆ ಕಳ ಇದ್ದಷ್ಟು ಇವ್ರ ಮಾರಿ ಮೇಲೆ ಇಲ್ಲ. ದಿಟ್ಟಿಸಿ ನೋಡ್ರಿ. ನಿಮ್ಮ ಗುರುವಿಗೆ ನನ್ನ ದೋಸ್ತಗೆ ಕೇಳ ಮಾಸ್ತರ, ಚಂದ್ರು ಮಾಸ್ತರ ಹಿಂಗ ಹೇಳಕತ್ತಾನ, ಹುಚ್ಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅಂತಾನ. ಅಂತವನು ಕೇಳ ನನ್ನ ಮಾಸ್ತರ.
ಅದಕ್ಕೆ ಮಾಸ್ತರ, ನೀ ಹೇಳಿದಿಲ್ಲ ಪದ ಅಡ್ನಾಡಿ ಗೆಂಡಿ, ನನಗೆ ಹಂಗ ಹಾಡಾಕಂತ ಬರಂಗಿಲ್ಲ. ನನಗೇನು ಇದ್ರು ಸ್ವಲ್ಪ ಆಧಾರ ಇಲ್ಲ ಕೇಳಿ, ಹೆಂಗ್ ಪದ ಹೇಳ್ತೀನಿ ಅರ್ಥ ಮಾಡ್ಕೊಂಡು ಹಾಡ್ರಿ. ನಾ ಏನ್ ಹೇಳ್ತೀನಿ, ಈ ಗೆಂಡಿ ಗಿಂಡಿ ಬೇಡ, ನಾ ಏನ್ ಹೇಳ್ತೀನಿ ಅದನ್ನ ಅರ್ಥ ಮಾಡ್ರಿ, ಆಮೇಲೆ ಹಾಡ್ರಿ. ನಾ ಏನ್ ಹಾಡ್ತೀನಿ ಅದನ್ನ ಅರ್ಥ ಮಾಡಿ ಹಾಡ್ರಿ. ಬಸವ. ನಿನ್ನ ಗುರುವಿನ ಮನಸ ಗುಣ ಐತೋ ಬಂಗಾರದಂಗ, ಇಂಥ ಗುರುವಿನ ಹೆಂಡತಿನ ಕೆಲ್ಸ ನಿನಗ ಮನಸಾರ ಬಂತು ಹಂಗ. ಪದ ಗ್ವಾಡ್ಯಾಗ ಇಟ್ಟು ಬಿಟ್ರ ಪದ ಇದು ಆಗಿದ್ ಘಟನೆ ಮತ್ತೆ ಆಗಿದ್ ಘಟನೆ ನಿಮ್ಮೆ ಆಗಲ್ಲ ನಾ ಹಾಡಾಕತ್ತಿದ್ದೆ. ಆಧಾರ ತೋರ್ಸಂದ್ರೆ ನಾ ತೋರಿಸ್ಬಿಡ್ತೀನಿ, ಆದ್ರೆ ನೀವು ವೈಯಕ್ತಿಕ ಹಾಡಬೇಡ್ರಿ. ನಾ ವೈಯಕ್ತಿಕ ಹಾಡಾಕತ್ತಿಲ್ಲ, ಪುರಾಣ ಆಧಾರ. ಅಲ್ಲ, ನೀ ಹಾಡಿದೆ ಅಂದ್ರೆ ನಿಂದು ಹೆಣಾನ ಬಿಡ, ನಮ್ದು ಯಾಕೆ? ಆದ್ರೆ ಹಂಗ ಬೇಡ, ಏನ್ ಹಾಡಿರ್ತೀನಿ ಅದನ್ನ ಅರ್ಥ ಮಾಡಿ ನೀವು ನಮಗ್ ಹಾಡ್ರಿ. ಅಂದ್ರ ದೈವಕ್ಕೆ ಶೋಭೆ ಬರ್ತೇನೆ. ನಾ ಏನ್ ಹೇಳಾಕತ್ತೇನಿ? ಚಂದ್ರಂದ ಹೇಳಾಕತ್ತೇನೆ. ಚಂದ್ರಂದ ಕತಿ ನಿಮಗೆ ಹೇಳಾಕತ್ತೇನೆ. ನೀನು ಚಂದ್ರ ಶಿಷ್ಯ, ಅವ ಬೃಹಸ್ಪತಿ ಗುರು. ಗುರು ಶಿಷ್ಯರಿಬ್ರು ಕುಂತೀರಿ. ನಿಮ್ ಮ್ಯಾಗ ಅಂತ ಹಾಡಾಕತ್ತಿಲ್ಲ, ಚಂದ್ರ ಬೃಹಸ್ಪತಿ ಗುರುನ ಹಾಡಾಕತ್ತಿಲ್ಲ. ಅಲ್ಲ, ಅಲ್ಲ, ತತ್ವ ಆಗಲೇ ಹೋಗಿ ತಗೋದ ಕಿಂಡಿ ಗಿಂಡಿ ಅಂದಿ ಅಲ್ಲಿ ನಾಗಲೇ. ಅವಾಗ ತತ್ವ ಇನ್ನೂ ಹಾಡುದಂತ ನೋಡಿ, ಹೆಂಗ್ ಚಂದ ಆಕೈತಿ ಅಂದ್ರ ನೀವ್ ಏನ್ ಹಾಡ್ತೀರಿ ಅನ್ನೋದು ಗೊತ್ತು. ಬಸವ, ನಾ ಎಷ್ಟ್ ಚಂದ ಹೇಳಾಕತ್ತೀನಿ. ನಿನ್ನ ಗುರುವಿನ ಮನಸ ಗುಣ ಐತ ಬಂಗಾರದಂಗ, ಇಂಥ ಗುರುವಿನ ಹೆಂಡತಿನ ಕೆಲಸ ನಿನಗ ಮನಸ್ಸಾರ ಬಂತ ಹೆಂಗ? ನಿನ್ನ ಗುರುವಿನ ಮನಸ ಗುಣ ಐತ ಬಂಗಾರದಂಗ. ಇಂಥ ಗುರುವಿನ ಹೆಂಡತಿ ಕೆಲಸ ಮಗನ ಮನಸಾರ ಬಂತ ಹೆಂಗ? ಇಂಥ ಗುರುವಿನ ನಿನ್ನ ಹೆಂಡತಿ ಕೆಲಸ ಮನಸಾರ ಬಂತ ಹೆಂಗ?
ಗುರುವಿನ ಹೆಂಡತಿ ತಾಯಿ ಸಮಾನ ಅಂತಿಯಲ್ಲೋ ನೀನ. ಭಕ್ತನಾಗ ನನ್ನ ಗುರು ಬೃಹಸ್ಪತಿ ಅಂತ ಹೇಳತಾನ ತೋರಣ. ಯಾಕಂದ್ರ ಪಾಪ ಬ್ಯಾಡ ಅಂತ. ಆಯ್ತು, ಬೆಲೆ ಕೊಡ್ತೇವೆ, ಬೆಲೆ ಕೊಟ್ಟು ಬಿಡ್ತೇವೆ. Okay, okay, okay.